ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಹಾಗೂ ಶರಾವತಿ ಹಿನ್ನೀರು ಪ್ರದೇಶದ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪನವರ 71ನೆಯ ಜನ್ಮ ದಿನಾಚರಣೆಯ ಪ್ರಯುಕ್ತ ಡಾಕ್ಟರ್ ರಾಮಪ್ಪರವರ ಅಭಿಮಾನಿ ಬಳಗದ ಹಾಗೂ ತಾಲೂಕು ಆರ್ಯ ಈಡಿಗ ಸಂಘದ ವತಿಯಿಂದ ಸೋಮವಾರ ಸಾಗರದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವ ಮೂಲಕ ಡಾಕ್ಟರ್ ರಾಮಪ್ಪರವರಿಗೆ ಜನ್ಮದಿನದ ಅಭಿನಂದನೆ ಸಲ್ಲಿಸಲಾಯಿತು. ಇದೇ ವೇಳೆ ಇಂದು ಆರ್ಯ ಈಡಿಗ ಸಮುದಾಯದ ಯುವ ಮುಖಂಡ ತಾರಾಮೂರ್ತಿರವರ ಜನ್ಮದಿನವಾಗಿದ್ದು, ಸಂಘದ ವತಿಯಿಂದ ತಾರಾಮೂರ್ತಿರವರಿಗೆ ಶಾಲು ಹೊದಿಸಿ ಜನ್ಮದಿನದ ಶುಭಾಶಯ ತಿಳಿಸಲಾಯಿತು. ನಂತರ ಮುಖಂಡರು ಮಾತನಾಡಿದ್ದು ಹೀಗೆ.
ಇವತ್ತು ಸಿಗಂದೂರು ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ರಾಮಪ್ಪನವ್ರದ್ದು 71ನೇ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬ ಪ್ರಯುಕ್ತ ಸಾಗರ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ಹಂಚೋ ಒಂದು ಕಾರ್ಯಕ್ರಮ ಇದೆ. ಜೊತೆಗೆ ಸಿಗಂದೂರು ಶ್ರೀ ಕ್ಷೇತ್ರದಲ್ಲಿ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ಅನಾಥಾಶ್ರಮಕ್ಕೆ ಸಹ ಇವತ್ತು ಕೆಲವೊಂದು ಅಭಿಮಾನಿ ಬಳಗದಿಂದ ಅನಾಥಾಶ್ರಮಕ್ಕೆ ಸಹ ಇವತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅದ್ರ ಪ್ರಯುಕ್ತ ಇವತ್ತು ಎಲ್ಲ ದೇವಾಲಯಗಳಲ್ಲಿ ಪೂಜೆಯನ್ನು ಸಲ್ಲಿಸಿ ಈಗ ಹಣ್ಣು ಹಂಪಲು ವಿತರಣೆಗೆ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಸಾಗರ ಆರ್ಯ ಈಡಿಗ ಸಮಾಜದಿಂದ ಇದೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಸಾಗರ ಆರ್ಯ ಈಡಿಗ ಸಮಾಜ.
ಡಾಕ್ಟರ್ ರಾಮಪ್ಪಾಜಿ 71ನೇ ವರ್ಷದ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಡಾಕ್ಟರ್ ರಾಮಪ್ಪಾಜಿ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಮೊದಲನೆಯದಾಗಿ ಧನಂಜಯ ಸ್ವಾಮಿ ದೇವಸ್ಥಾನ ಹೊಳೆಕೊಪ್ಪದಲ್ಲಿ ಮೊದಲ ಪೂಜೆಯನ್ನು ಮುಗಿಸಿ, ಆ ನಂತರದಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ ಮತ್ತು ನಮ್ಮ ಮಾರಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ, ಈಗಾಗಲೇ ನಾವು ಗೌರ್ಮೆಂಟ್ ಆಸ್ಪತ್ರೆ ಹತ್ತಿರ ಇಲ್ಲೇನು ನಾವೇನು ಕೊಡಕ್ಕೆ ಏನು ರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಮತ್ತು ಹಾಲನ್ನು ಏನು ಕೊಡ್ಲಿಕ್ಕೆ ಮಾಡಿದ್ದೀವಿ. ಆ ಘಟ್ಟದಲ್ಲಿ ಇವತ್ತು ನಾವು ಇದ್ದೀವಿ. ಅವರ ಒಂದು ರಾಮಪ್ಪಾಜಿ ಅವರು ಸಿಗಂದೂರು ಕ್ಷೇತ್ರದಿಂದ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಸಿಗಂದೂರು ಕ್ಷೇತ್ರವನ್ನು ತಗೊಂಡೋಗಿ ಅದ್ರ ಮುಖಾಂತರ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಆರೋಗ್ಯ ವಿಚಾರದಲ್ಲಿ ಇವತ್ತು ಅವರು ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಗುರುತಿಸಿ ಅವರಿಗೆ ಇನ್ನೂ ಹೆಚ್ಚಿನ ಅವಕಾಶ ಆಗಲಿ, ಅವರು ಒಂದು ನೂರಾರು ವರ್ಷ ನಮ್ಮ ಒಂದು ಸೇವೆ ಮಾಡುವ ಅವಕಾಶ ಆಗಲಿ ಅಂತ ಹೇಳಿ ನಾವು ದೇವರಲ್ಲಿ ಬೇಡಿಕೊಳ್ಳುತ್ತಾ ಹಾಗೆ.
ಈ ದಿನ ಧರ್ಮದರ್ಶಿಗಳಾದ ಸಿಗಂದೂರು ರಾಮಪ್ಪನವರ ಹುಟ್ಟಿದಬ್ಬ ಇರೋದ್ರಿಂದ ನಾವುಗಳು ಈ ದಿನ ಬೆಳಗ್ಗೆ ಮಹಾಗಣಪತಿ ದೇವಸ್ಥಾನದಲ್ಲಿ ಅವರ ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು, ಪೂಜೆ ಮಾಡಿಸ್ಕೊಂಡು, ಹಾಗೂ ಮಾರಿಗುಡಿಗಳಲ್ಲಿ, ಎರಡು ಗುಡಿಗಳಲ್ಲಿ ಪೂಜೆ ಮಾಡಿಕೊಂಡು, ಈಗ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಬೇಕು ಅಂತೇಳಿ ಇವಾಗ ವಿತರಣೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ.